Hello friends, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ಇವತ್ತಿನ ಡೇ ವ್ಲಾಗ್ನ ಈಗ ಸ್ಟಾರ್ಟ್ ಮಾಡಕಂತೀನಿ ನೋಡ್ರಿ ಹಸ್ಬೆಂಡ್ ಜೊತೆ. ಸೊ ಇವತ್ತೇನ್ ಸ್ಪೆಷಲ್ ಇರ್ಬೋದು ಅಂತ ಹೇಳಿ ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು. ಆಲ್ಮೋಸ್ಟ್ ಎಲ್ಲ ವ್ಯೂವರ್ಸ್ ಗೆಸ್ ಮಾಡಿರ್ತೀರಿ ಅಂತ ಅನ್ಕೊಂತೀನಿ. ಈ ವ್ಲಾಗ್ ಬರೋದು ಒಂದ್ ಸ್ವಲ್ಪ ಲೇಟ್ ಆಗ್ತೈತಿ, ಒಂದ್ ನಾಲ್ಕೈದು ದಿನ. ಇವತ್ತೇನ್ ಸ್ಪೆಷಲ್ ಅಂತಂದ್ರ, ಇವತ್ತು ನಮ್ದು Wedding anniversary ಐತಿ. ಸೊ ಅದ್ರದ್ದು ಸ್ಪೆಷಲ್ ಗನ ಗುಲಾಬ್ ಜಾಮೂನ್ ಮಾಡೀನಿ ಅಂತ. ಏನ್ ಸ್ಪೆಷಲ್ ಮಾಡಿಲ್ಲ, ಇದೊಂದ ಮಾಡೀನಿ. ನೋಡ್ಬೇಕು ಇವತ್ತಿನ ಡೇ ಎಲ್ಲ ಹೆಂಗ್ ಹೋಗುತ್ತಾ ಏನು ಅಂತೇಳಿ.
ಇವತ್ತಿ
ಸೊ ನೀವು ಎಲ್ಲ ನೋಡ್ತಿರೋಂತಹ ವ್ಯೂವರ್ಸ್ ಎಲ್ಲ ವಿಶ್ ಮಾಡ್ರಿ, ಬ್ಲೆಸ್ ಮಾಡ್ರಿ. ನಿಮ್ಮ wishing ಬಹಳ.
Happy wedding anniversary.
Thank you so much. Same to you.
Hmm Hmm
Happy wedding anniversary.
Hmm
Hmm hmm
hmm ಸಾಕು. ಬಪ್ಪ.
ನಾನು ಇವತ್ತಿ ಅಥವಾ ತಿಂದರು.
ಅರವಿಂದ್ ಸ್ಕೂಲಿಗೆ ಹೋಗ್ಯಾನ.
ಹ್ಮ್
ಅವ್ನು ಸ್ಕೂಲ್ಗೆ ಹೋಗಿಂದ ಈಗ ವ್ಲಾಗ್ ಸ್ಟಾರ್ಟ್ ಮಾಡಕಂತೀನಿ. ಹ್ಞೂ, ಜಾಮೂನ್
ಚಲೋ ಆಗ್ಯಾವ.
ಸಾಕು.
ತಗೋ, ಸಾಕಾಗುವಷ್ಟು ತಿನ್ನಿಸ್ತೀನಿ ತಗೋ ಈಗ.
ಹ್ಮ್ ಹ್ಮ್ ಸಾಕು.
ಏ ಸಾಕಾಗುವಷ್ಟು ತಿಂದು ಬಿಡೋದು ಹಿಡಿ ಮೂರು ಇದು.
ಹ್ಮ್ ಹ್ಮ್ ಸಾಕು. ಹ್ಮ್
ಹ್ಮ್
ಸ್ವೀಟ್ ಜಾಸ್ತಿ ಆಗಿಲ್ಲ,
ಹ್ಮ್
ಇನ್ನೂ ಸ್ವಲ್ಪ ನೀರು ಹಾಕ್ಬೇಕಿತ್ತು.
ಚಲೋ ಆಗ್ಯಾವ.
ಸ್ವೀಟ್ ಭಾಳ ತಿನ್ನೋರಿಗೆ ಸ್ವೀಟ್ ಅನ್ಸಂಗಿಲ್ಲ. ನಾನು ಅಷ್ಟು ಸ್ವೀಟ್ ತಿನ್ನಂಗಿಲ್ಲಲ್ಲ. ನಿನಗ?
ಹ್ಮ್ ಆಗ್ಯಾವ, ಚಲೋ ಆಗ್ಯಾವ. ಒಟ್ಟ ಸ್ವೀಟ್ ಆಗೈತಿ.
ಹ್ಮ್ ಅನ್ವಿತನ ಈಗ ಸ್ಕೂಲಿಗೆ ಹೋಗಕ ರೆಡಿ ಹಾಕಂತಾಳ ಅರವಿಂದ್.
ಟೈಮ್ ಆಗೈತೆ ಅನ್ವಿತಾ.
ಸೊ ಇವತ್ತಿನ ಡೇ ಹೆಂಗೆಲ್ಲ ಹೋಗುತ್ತಾ ಅಂತ ಹೇಳಿ ಎಷ್ಟಾಗುತ್ತೋ ಅಷ್ಟು ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಈ ವ್ಲಾಗ್ ಹಿಂಗೆ ಕಂಟಿನ್ಯೂ ಆಗ್ತೈತಿ, ಎಂಡ ತನಕ ನೋಡ್ರಿ, ವಾಚ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ನಮ್ಮ ಜೊತೆ ಇರ್ಲಿ.
ನೋಡಿ.
ಸೊ ನಮ್ಮ ವೆಡ್ಡಿಂಗ್ anniversary ಗೆ ಎಲ್ಲರೂ ವಿಶ್ ಮಾಡ್ರಿ. ಸೊ ಇವತ್ತು Wedding anniversary ನಮ್ದಷ್ಟ ಅಲ್ಲ, ನಮ್ಮ ಮನೆಯಲ್ಲಿ ಇನ್ನೂ ಮೂರ್ ಕಪಲ್ಸ್ದು anniversary ಐತಿ. ಸೊ ನನ್ ಲಾಸ್ಟ್ ಇಯರ್ ಶೇರ್ ಮಾಡ್ಕೊಂಡಿನಿ ಯಾರ್ದೆಲ್ಲ ಅಂತ ಹೇಳಿ, ಗೊತ್ತಿರ್ಬೋದು ಅಂತ ಅನ್ಕೊಂತೀನಿ ಲಾಸ್ಟ್ ಇಯರ್ ವ್ಲಾಗ್ ನೋಡಿರೋರ್ಗೆ. ಮತ್ತ anniversary ದಿನ ಒಂದ್ ಶಾರ್ಟ್ ವಿಡಿಯೋನು ಹಾಕಿದ್ದೆ. ಸೊ ಆ ವಿಡಿಯೋನು ಎಲ್ಲ ನೋಡಿರೋರು ಗೊತ್ತಿರ್ತೈತಿ ಯಾರ್ಯಾರ್ದು ಅಂತೇಳಿ. ನಮ್ಮ ಹಸ್ಬೆಂಡ್ ಅವ್ರದ್ದು ಮೂರು ಜನ ಅಣ್ಣಂದಿರದು. ಸೊ ಅವ್ರದ್ದು ಇದ ಇವತ್ತನ ಇವತ್ತನ anniversary.
ಅಜ್ಜಿ ತಾತ ಅಂದ, ಅಜ್ಜಿ ತಾತ ಅಂದ, ನಿಮ್ಮ ಮಮ್ಮಿ
ಅವ್ರದ್ದು ಗೊತ್ತಿಲ್ಲ ಇವತ್ತನ.
ಬೆಳಗ್ಗೆ ಅನ್ವಿತ ಎದ್ ಕೂಡ್ಲೇನ ವಿಶ್ ಮಾಡಿ ಆಕಿ ಜಾಮೂನ್ ತಿನ್ಸಿದ್ಲು, ತಾನು ತಿಂದ್ಲು. ಸೊ ಈಗ ಸ್ಕೂಲಿಗೆ ರೆಡಿ ಆಗತ್ತ ನೋಡ್ರಿ. ಅನ್ವಿತಾಗ ಲಂಚ್ ಬಾಕ್ಸ್ ರೆಡಿ ಮಾಡಕ್ಕಂತೆ ನೋಡ್ರಿ ಫ್ರೆಂಡ್ಸ. ಪುಳಿಯೋಗರೆ ಹಾಕೀನಿ, ಶಾರ್ಟ್ ಟಿಫಿನ್ಗೆ ಜಾಮೂನ್ ಹಾಕೀನಿ. ಜಾಮೂನ್ ಹಾಕಿ ಮಮ್ಮಿ ಅಂದ್ಲು. ಓಕೆ ಫ್ರೆಂಡ್ಸ್, ಇವಾಗ ಏನಾದರೂ ಸ್ಪೆಷಲ್ ಮಾಡೋಣ ಅಂಥೇಳಿ ಕಿಚನಿಗೆ ಬಂದೀನಿ. ಏನು ಸ್ಪೆಷಲ್ ಮಾಡಬೇಕು ಅನ್ನೋದು ಗೊತ್ತಾಗವಲ್ದು ಹೇಳ್ಬೇಕಂತಂದ್ರೆ. ಸೊ ನಿನ್ನೆಯಿಂದ ಥಿಂಕ್ ಮಾಡಕಂತೀನಿ, ಏನು ಮಾಡಬೇಕು ಮಾಡಬೇಕು ಅಂತ ಗೊತ್ತಾಗ್ಲಾರ್ದ ಮಕ್ಕಳಿಗೆ ಸ್ವಲ್ಪ ಪುಳಿಯೋಗರೆ ಮಾಡಿ ಬಾಕ್ಸಿಗೆ ಹಾಕಿ ಕಳಿಸಿದೆ. ಮತ್ತು ನಿನ್ನೆ ನೈಟು ರಾಗಿ ಮುದ್ದೆ ಮಾಡಿದ್ದೆ. ಸೊ ರಾಗಿ ಮುದ್ದೆ ಮಾಡಿದ್ದು ಇದಿಷ್ಟು ಸ್ವಲ್ಪ ಉಳ್ದೈತಿ. ಹಸ್ಬೆಂಡ್ ತಿನ್ನಲಿಲ್ಲ ನಿನ್ನೆ ನೈಟು, ರೊಟ್ಟಿ ತಿಂದರು. ಸೊ ಅವ್ರು ತಿಂದಿದ್ರೆ ಖಾಲಿ ಆಕ್ಕಿತ್ತು. ಇದನ್ನ ಇವಾಗ ಏನಾದರೂ ಮಾಡೋಣ, ಈ ಉಳಿದಿರೋ ರಾಗಿ ಮುದ್ದೆನೆ ಯೂಸ್ ಮಾಡಿಕೊಂಡು ಏನಾದ್ರು ಸ್ಪೆಷಲಾಗಿ ಮಾಡೋಣ ಅಂಥೇಳಿ ಅನ್ಕೊಂಡಿನಿ. ರಾಗಿ ದೋಸೆ ಥರ ನಾನು ಒನ್ ಟೈಮ್ನು ಮಾಡಿಲ್ಲ ಇಲ್ಲಿವರೆಗೂ. ಸೊ ಇದು ಇವತ್ತ ಫಸ್ಟ್ ಟೈಮ್ ನಾನು ಯೋಚನೆ ಮಾಡಿ ಮಾಡಕ್ಕಂತೀನಿ. ನೋಡೋಣ ಯಾವ ರೀತಿ ಬರುತ್ತಾ ಅಂಥೇಳಿ. ಸೊ ನನಗೂ ಗೊತ್ತಿಲ್ಲ. ಯೂಶಲಿ ನಾನು ನೈಟ್ದು ರಾಗಿ ಮುದ್ದೆ ಉಳಿದ್ರೆ ನಾನು ರಾಗಿ ರೊಟ್ಟಿ ಮಾಡಿಬಿಟ್ಟಿರ್ತೀನಿ. ಹೆಂಗಿದ್ರು ಜೋಳದ ರೊಟ್ಟಿ ಮಾಡ್ತೀನಲ್ಲ, ಅದ್ರ ಜೊತೆನಾಗೆ ನಾದ್ಕೊಂಡು ಮಾಡಿಬಿಟ್ಟಿರ್ತೀನಿ. ಸೊ ಇವತ್ತು ಸ್ಪೆಷಲ್ ಡೇ ಇರೋದ್ರಿಂದ ಏನಾದರೂ ಸ್ಪೆಷಲ್ ಮಾಡೋಣ ಅಂತ ಹೇಳಿ ಅನ್ಕೊಂಡಿನಿ. ಇನ್ನೂ ನಂದು ಮತ್ತು ಹಸ್ಬೆಂಡ್ದು ನಾಷ್ಟ ಆಗಿಲ್ಲ, ಈಗ ಮಾಡಬೇಕು, ಇದನ್ನ ಮಾಡ್ಬೇಕಂತ ಅನ್ಕೊಂಡಿನಿ. ತಮ್ಮ ಮತ್ತು ಮಕ್ಕಳು ಎಲ್ಲರೂ ಪುಳಿಯೋಗರೆ ತಿನ್ಕೊಂಡು ಹೋದ್ರು. ಸೊ ಅವ್ರು ಪೂರ್ತಿ ಕಷ್ಟ ಮಾಡಿದ್ದೆ. ನಾವು ಸ್ವಲ್ಪ ಅಷ್ಟ ಉಳಿದೈತಿ. ನೈಟ್ ಮಾಡಿರೋ ರಾಗಿ ಮುದ್ದೆ ನೋಡ್ರಿ. ಸೊ ಇದಿಷ್ಟು ತಗೊಂಡಿನಿ. ಇಲ್ಲಿ ಉಳ್ಳಾಗಡ್ಡಿ ಚಾಪಿಂಗ್ ಮಾಡ್ಕೊಂಡಿನಿ, ಕ್ಯಾರೆಟ್ ತುರ್ದು ತುರ್ಕೊಂಡಿನಿ, ಒಂದೇ ಕ್ಯಾರೆಟ್ ತೊಗೊಂಡಿನಿ. ಸೊ ಒಂದೇ ಇತ್ತ. ಇಲ್ಲಿ ಹಸಿಮೆಣ್ಸಿನ್ಕಾಯಿ ದಪ್ಪ ದಪ್ಪಕ್ಕೆ ಕಟ್ ಮಾಡ್ಕೊಂಡಿನಿ. ಇದನ್ನ ಮಿಕ್ಸಿ ಮಾಡ್ಕೋಬೇಕು, ಹಾಗಾಗಿ ದಪ್ಪಕ್ಕೆ ಕಟ್ ಮಾಡ್ಕೊಂಡಿನಿ. ಇದನ್ನ ಇವಾಗ ಮುದ್ದೆನ ಮಿಕ್ಸಿ ಮಾಡ್ಕೋಬೇಕಂತ ಅನ್ಕೊಂಡಿನಿ. ಇದ್ರ ಜೊತೆಗೆ ಇನ್ನೂ ಸ್ವಲ್ಪ ರಾಗಿ ಹಿಟ್ಟು ಹಾಕ್ ಹಾಕ್ಕೊಂತೀನಿ. ಸ್ವಲ್ಪ ಸ್ವಲ್ಪನೇ ಹಾಕಿ ಗಂಟು ಆಗ್ಲಾರ್ದಂಗೆ ಮಿಕ್ಸ್ ಮಾಡ್ಕೋಬೇಕು. ಕೈಯಲ್ಲೇ ಮಾಡಿದ್ರೆ ಆಗಂಗಿಲ್ಲ ಅದು. ಹಾಗಾಗಿ ಮಿಕ್ಸಿ ಮಾಡ್ಕೊಂಬಿಟ್ರೆ ಸಣ್ಣಗ ಚಲೋ ಬರ್ತೈತಿ ಅಂತ ಅನ್ಕೊಂಡಿನಿ. ನೋಡೋಣ, ಫಸ್ಟ್ ಟೈಮ್ ನಾನು ಏನೋ ಟ್ರೈ ಮಾಡಕ್ಕಂತೀನಿ. ಏನು ಸಕ್ಸಸ್ ಆಗ್ತೈತೋ ಏನು ಫೇಲ್ಯೂರ್ ಆಗ್ತೈತೋ ನೋಡೋಣ ಅಂತ. ಫೇಲ್ಯೂರ್ ಏನು ಆಗಂಗಿಲ್ಲ ಅಂತ ಅನ್ಕೊಂತೀನಿ, ಸಕ್ಸಸ್ ಆಗ್ಬೋದು. ನೋಡ್ರಿ ಫ್ರೆಂಡ್ಸ್, ಈಗ ಮಿಕ್ಸಿ ಜಾರ್ಗೆ ರಾಗಿ ಮುದ್ದೆ ಹಾಕ್ಕೊಂಡೇನಿ. ಒಂದು ಸ್ವಲ್ಪ ರಾಗಿ ಹಿಟ್ಟು ಹಾಕ್ಕೊಂಡೇನಿ, ಒಂದು ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೊಂಡೇನಿ. ಬೇಕಿದ್ರೆ ಆ ಜೋಳದ ಹಿಟ್ಟನ್ನು ಹಾಕ್ಕೋಬೋದು, ರೊಟ್ಟಿ ಮಾಡ್ತೇವಲ್ಲ, ಸೊ ಆ ಜೋಳದ ಹಿಟ್ಟು. ನಾನು ಜೋಳದ ಹಿಟ್ಟು ಖಾಲಿ ಆಗೈತಿ, ಹಾಗಾಗಿ ಅಷ್ಟ ರಾಗಿ ಮುದ್ದೆ ಹಾಗೆ ಗೋಧಿ ಹಿಟ್ಟು ಸ್ವಲ್ಪ ರಾಗಿ ಹಿಟ್ಟು ಹಾಕ್ಕೊಂಡೀನಿ. ಸೊ ಇದು ನಮ್ಮದು ಓನ್ ರೆಸಿಪಿ, ನಾನು ತಿಳಿದಿರೋ ರೀತಿಯಲ್ಲಿ ಮಾಡಾಕಂತೀನಿ. ಇದಕ್ಕೆ ಇವಾಗ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳೋಣ.
ಓಕೆ ನೋಡ್ರಿ, ಈ ಥರ ನುಣ್ಣಗೆ ರುಬ್ಕೊಂಡೀನಿ. ಸೊ ಇದನ್ನ ಒಂದು ಒಗ್ಗರಣೆ ಹಾಕ್ಕೊಂಡ್ಬಿಡ್ತೀನಿ. ಇನ್ನೂ ಸ್ವಲ್ಪ ಐತಿ ರಾಗಿ ಮುದ್ದೆ, ಇದನ್ನು ಹಾಕ್ಕೊಂತೀನಿ. ಆಗಲೇ ಏನೇನು ಹಾಕಿದ್ನೋ ಸೊ ಈಗ ಅದನ್ನ ಹಾಕಿ ರುಬ್ಕೊಂಡು ಬರ್ತೀನಿ. ಓಕೆ ಫ್ರೆಂಡ್ಸ್, ನೋಡ್ರಿ ಈ ರೀತಿಯಾಗಿ ರುಬ್ಕೊಂಡೇನಿ, ನೋಡ್ತಿರ್ಬೋದು. ಇದಕ್ಕೆ ಇವಾಗ ತುರ್ಕೊಂಡಿರೋಂತಹ ಕ್ಯಾರೆಟು ಹಾಗೆ ಉಳ್ಳಾಗಡ್ಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪು ಹಾಕ್ಕೊತೀನಿ, ಭಾಳ ಹಾಕಲ್ಲ, ಇಷ್ಟೇ ಸಾಕು. ಒಂದು ಸ್ವಲ್ಪ ಅಜ್ವಾನ ಹಾಕ್ಕೊತೀನಿ. ಈಗ ಒಂದು ಚೂರೇ ಚೂರು ಇಷ್ಟೇ ಇಷ್ಟು ಸೋಡಾ ಪುಡಿ ಹಾಕ್ಕೊತೀನಿ. ಇನ್ಸ್ಟೆಂಟ್ ಅಲ್ವಾ ಮಾಡಕ್ಕಂತಿರೋದು, ಸೊ ಹಂಗಾಗಿ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಓಕೆ, ಈಗ ನೋಡ್ರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಇದನ್ನ ಇವಾಗ ಒಂದು ಹತ್ತು ನಿಮಿಷ ನೆನೆದಕ್ಕೆ ಬಿಡೋಣ. ಓಕೆ ಫ್ರೆಂಡ್ಸ್, ಅದು ಹಿಟ್ಟು ನೆನೆದ್ರೊಳಗೆ ಈಗ ಚಟ್ನಿ ಮಾಡ್ಕೊಂಡ್ಬಿಡ್ತೀನಿ ರಾಗಿ ದೋಸೆ ಜೊತೆಗೆ. ಆ್ಯಕ್ಚುಲಿ ಕೊಬ್ಬರಿನ ಕಟ್ ಮಾಡ್ಕೊಂಡಿದ್ದು ಪಲಾವ್ ಮಾಡಿದ್ರಾಯ್ತು ಅಂತೇಳಿ ಕಟ್ ಮಾಡಿಸ್ಕೊಂಡೆ ಹಸ್ಬೆಂಡ್ ಜೊತೆ ನೆನ್ನೆ ನೈಟ್. ಆದ್ರೆ ಬೆಳಗ್ಗೆ ಎದ್ದು ಪಲಾವ್ ಮಾಡಕ್ ಆಗ್ಲಿಲ್ಲ. ಆಕ್ಚುಲಿ ಇವತ್ತು ಪೂರಿ ಮಾಡ್ಬೇಕು ಅಂತ ಹೇಳಿ ಡಿಸೈಡ್ ಮಾಡಿದ್ದೆ, ಮೊನ್ನೆ ಡಿಸೈಡ್ ಮಾಡಿದ್ದೆ. ನಿನ್ನೆ ಪೂರಿ ಮಾಡಕ್ಕಾಗಲ್ಲ, ಅರ್ವಿನೂ ಸ್ವಲ್ಪ ಚೂರ್ ಕೆಮ್ತಾನ, ಮತ್ತೆ ನಾ ನನ್ಗೂ ಸ್ವಲ್ಪ ಕಫ ಐತಿ, ಮತ್ತೆ ಅನ್ವಿತಾನು ಇವಾಗಷ್ಟ ಮೊನ್ನೆ ಆರಾಮಿದ್ದಿದ್ದಿರಲ್ಲ, ಜ್ವರ ಬಂದಿತ್ತಲ್ಲ. ಸೊ ಪೂರಿ ಬೇಡ ಅಂತ ಹೇಳಿ ಮತ್ತೆ ಕ್ಯಾನ್ಸಲ್ ಮಾಡಿದೆ. ಓಕೆ, ಪಲಾವ್ನ ಮಾಡಿದ್ರೆ ಆಯ್ತು ಬಿಡು, ಇದೊಂದು ವರ್ಷ ಏನಾಗಲ್ಲ ಅಂತೇಳಿ ನೆನ್ನೆ ನೈಟ್ ಅನ್ಕೊಂಡೆ. ಮತ್ತೆ ಬೆಳಗ್ಗೆ ಎದ್ಮ್ಯಾಗ ಮತ್ ಮೂಡ್ ಚೇಂಜ್ ಆಯ್ತು. ಮತ್ತ ಪಲಾವ್ನು ಮಾಡೋದು ಕ್ಯಾನ್ಸಲ್ ಮಾಡಿ ಇವಾಗ ಎಲ್ಲ ಬಿಟ್ಟು ಪೂರಿನೂ ಮಾಡೋದ್ ಬಿಟ್ಟು ಪಲಾವ್ನು ಮಾಡೋದ್ ಬಿಟ್ಟು ಈಗ ರಾಗಿ ದೋಸೆ ಮಾಡಕಂತೀನಿ ನೋಡ್ರಿ. ಅದು ಫಸ್ಟ್ ಟೈಮ್ ಮಾಡಕಂತೀನಿ, ಪಲಾವ್ ಒನ್ ಟೈಮ್ನು ಮಾಡಿಲ್ಲ ನಾನು ರಾಗಿ ದೋಸೆ. ನೋಡೋಣ ಹೆಂಗ್ ಬರುತ್ತಾ ಅಂತೇಳಿ. ಈಗ ಚಟ್ನಿ ಮಾಡ್ಕೊಳಕ ಕೊಬ್ಬರಿ ಹುರ್ಕೊಳಕಂತೀನಿ. ಅನ್ವಿತಾನ ಬೆಳಗ್ಗೆ ಎದ್ದ ಕೂಡಲೇ ಕೇಳಕಂತಿದ್ಲು, ಮಮ್ಮಿ ಏನ್ ನಾಷ್ಟ ಮಾಡಿ ಇವತ್ತು, ಏನ್ ಸ್ಪೆಷಲ್ ಇವತ್ತು, ಇವತ್ತು ಸ್ಪೆಷಲ್ ಡೇ ಅಲ್ಲ, ಸ್ಪೆಷಲ್ ಡೇಗೆ ಏನ್ ಸ್ಪೆಷಲ್ ಮಾಡಿ ಅಂತ ಕೇಳಿದ್ಲು. ಸೊ ಏನು ಸ್ಪೆಷಲ್ ಮಾಡಿಲ್ಲ ಅಂತಂದ್ರೆ, ಯಾಕೆ ಮಮ್ಮಿ ಅಂತಂದ್ ಕೇಳಿದ್ಲು. ಆಕ್ಚುಲಿ ನಮ್ಗೆ ಇವತ್ತು ಒಂದ್ ರೀತಿ ಮೂಡ್ ಆಫ್ ಆಗ್ಬಿಟ್ಟೈತಿ. ಹ್ಮ್ ಯಾಕೆ mood upset ಆಗೈತಿ ಅಂತಂದ್ರ, ನಿನ್ನೆ ಹಸ್ಬೆಂಡ್ಗೆ ಒಂದ್ ಸ್ವಲ್ಪ ಚಕ್ಕರ್ ಬಂದಂಗ ಆಯ್ತಂತ. ಸೊ ಅದ್ರ ಸಲುವಾಗಿ ಮನ್ಸು ಸರಿ ಇಲ್ಲ ನಮ್ಗೆ, ಅದ್ರ ಸಲುವಾಗಿನ mood upset ಆಗ್ಬಿಟ್ಟೈತಿ ಇವತ್ತ ನಿನ್ನೆ ನೈಟ್ ಇಂದನ. ಹ್ಮ್ ಏನು ಸ್ಪೆಷಲ್ ಇನ್ನು ಮಾಡಕ್ ಹೋಗ್ಲಿಲ್ಲ, ಈಗ ಮಾಡಕ್ ಅಂತೀನಿ ಮಾಡೋನು ಅಂತೇಳಿ. ಯಾಕೆ ಚಕ್ಕರ್ ಬಂದೈತಿ ಅಂತಂದ್ರ ಮೇ ಬಿ ಹಸ್ಬೆಂಡ್ಗೆ ಸ್ವಲ್ಪ ಪಿತ್ತ ಅದು ಆದಂಗ ಆಗಿರ್ಬೋದು ಅಂತ ಅನ್ಕೊಂತೀನಿ. ಒಂದ್ ಸ್ವಲ್ಪ ಇದೆಲ್ಲ ಹುಬ್ಬೆಲ್ಲ ಭಾರ ಆದಂಗ ಆಗೈತಂತ, ಒಂದ್ ಸ್ವಲ್ಪ ಚಕ್ಕರ್ ಬಂತಂತ, ಅದಕ್ಕ ಬೇಜಾರು. anniversary ದಿನನ ಹಿಂಗತೆ ಆಗೈತಲ್ಲ ಏನಿದು ಅಂತೇಳಿ ಬೇಜಾರಾಗ್ಬಿಟ್ಟೈತಿ. ಹಾಸ್ಪಿಟ್ಲಿಗೆ ಹೋಗ್ಯಾರ ಚೆಕಪ್ ಮಾಡ್ಸ್ಕೊಂಬರಕ್ ಅಂತೇಳಿ. ಹ್ಮ್ ನೋಡೋಣ. ಸೊ ಈಗ ಕೊಬ್ಬರಿ ಹುರ್ಕೊಂಡಿದ್ದೈತಿ, ಚಟ್ನಿ ಮಾಡ್ಕೊಂಡ್ಬಿಡ್ತೀನಿ.
ಓಕೆ ಫ್ರೆಂಡ್ಸ್, ಈಗ ಚಟ್ನಿ ಮಾಡ್ಕೊಂಡಿದ್ದಾಯ್ತು. ಬರ್ರಿ ಇವಾಗ ದೋಸೆ ಹಾಕೋಣ. ಹೆಂಗ್ ಬರ್ತಾವೋ ಏನೋ. ಹ್ಮ್ ಬಂದು ನೋಡ್ರಿ ಫ್ರೆಂಡ್ಸ್, ಚೆನ್ನಾಗಿ ಬರಕಂತಾವು. ಸೊ ಮಾಡಿದ್ದಕ್ಕೂ ಸಾರ್ಥಕ ಆಯ್ತು. ಇದು ನಂದೇ ಓನ್ ರೆಸಿಪಿ ಅಂತ ಹೇಳ್ಕೊಳಕ ನನ್ಗ ಒಂದ್ ರೀತಿ ಹೆಮ್ಮೆ ಆಗ್ತೈತಿ. ಸೊ ಉಳ್ದಿರೋ ಮುದ್ದೆನ ಯಾವ ತರ ಏನಾದ್ರು ಡಿಫ್ರೆಂಟ್ ಆಗಿ ಏನಾದ್ರು ಮಾಡೋಣಲ್ಲ, ಯಾವಾಗ್ಲೂ ರೊಟ್ಟಿ ಮಾಡ್ತೀನಲ್ಲ, ಏನಾದ್ರು ಮಾಡೋಣಲ್ಲ ಅಂತ ಹೇಳಿ ಅನ್ಕೊಂಡು ಈ ತರ ಮಾಡಿದೆ ನೋಡ್ರಿ. ರಾಗಿ ರೊಟ್ಟಿ ಅಂತಂದ್ರ ಇನ್ನೊಂದ್ ರೀತಿನೂ ಮಾಡ್ತಾರ, ಹಿಂಗೆಲ್ಲ ಮಸಾಲೆ ಎಲ್ಲ ಹಾಕ್ಬಿಟ್ಟು ಉಳ್ಳಾಗಡ್ಡಿ, ಕ್ಯಾರೆಟ್, ಒಂದಷ್ಟು ತರಕಾರಿ ಎಲ್ಲ ಹಾಕ್ಬಿಟ್ಟು ಮಾಡ್ತಾರ ರಾಗಿ ರೊಟ್ಟಿ. ಸೊ ಆ ತರ ಮಾಡೋದ್ ಬೇಡ ಅಂತೇಳಿ ದೋಸೆ ತರ ಏನಾದ್ರು ಮಾಡೋಣ. ಇಡ್ಲಿನೂ ಮಾಡ್ತಾರ, ಪಡ್ಡು ಮಾಡ್ತಾರ. ಇನ್ಸ್ಟೆಂಟ್ ಇದು, ಮತ್ತೆ ಇನ್ಸ್ಟೆಂಟ್ ಹಿಂದಿನ ದಿನ ಏನೋ ಪ್ರಿಪ್ರೇಷನ್ ಮಾಡ್ಕೊಂಡಿರೋದಲ್ಲ. ಮತ್ತ ಹ್ಮ್ ಮಾಮೂಲಿ ನಾನು ಜೋಳದ ರೊಟ್ಟಿ ಮಾಡ್ತೀನಲ್ಲ, ಯಾವಾಗ ಹಂಗ್ ಮಾಡ್ತಿದ್ದೆ. ಸೊ ಇದು ಫಸ್ಟ್ ಟೈಮ್ ರಾಗಿ ದೋಸೆ ಮಾಡೀನಿ. ಸಖತ್ತಾಗಿ ಬಂದೈತಿ, ಗಮ್ ಅಂತ ವಾಸನೆ ಬರಾಕಂತೈತಿ. ಸೊ ಇವಾಗನ ಯಾವಾಗ ಟೇಸ್ಟ್ ಮಾಡೇನೋ ಅಂತೇಳಿ ಅನ್ಸಕಂತೈತಿ. ಸೊ ನೋಡೋಣ ಹೆಂಗಾಗೈತಿ ಟೇಸ್ಟ್ ಅಂತೇಳಿ. ಚಟ್ನಿನೂ ರೆಡಿ ಆಗೈತಿ. ಈ ಐಡಿಯಾ ಮೊದ್ಲೇ ಬಂದಿತ್ತು ಅಂತ ಅಂದ್ರ ಬೆಳಗ್ಗೆ ಎದ್ದ ಕೂಡಲೇನೆ ಮಾಡಿ ಮಕ್ಕಳಿಗೆ ಎಲ್ಲ ಕೊಡ್ಬೋದಿತ್ತು. ಅವರು ಖುಷಿಯಿಂದ ತಿಂದು ಸ್ಕೂಲ್ಗೆ ಬಾಕ್ಸ್ ಅದು ತಗೊಂಡ್ ಹೋಗ್ತಿದ್ರು. ಆದ್ರೆ ಇದು ಐಡಿಯಾ ಈಗ ಒಂದು ಒನ್ ಅವರ್ ಹಿಂದ ಐಡಿಯಾ ಬಂತಿದ್ದು, ಏನಾರ ಮಾಡೋಣಲ್ಲ, ಹಿಟ್ಟು ಉಳಿತೈತಿ ಮತ್ತ ಆ ಮುದ್ದೆ ಇವತ್ತು ರೊಟ್ಟಿನೂ ಮಾಡಂಗಿಲ್ಲ ನಾನು, ಹಂಗಾಗಿ ರೊಟ್ಟಿ ಬದ್ಲಿಗೆ ಬೇರೆ ಏನಾದ್ರು ಮಾಡೋಣ ಅಂತೇಳಿ ಹಿಂಗ್ ಮಾಡ್ದೆ ನೋಡ್ರಿ. ಚೆನ್ನಾಗ್ ಬಂದು ಖುಷಿ ಆಯ್ತು.
ಮಾಮೂಲಿ ನಾವು ದೋಸೆ ಮಾಡ್ತೀವಲ್ಲ, ಅಕ್ಕಿ ದೋಸೆ ಉದ್ದಿನಬೇಳೆ ಎಲ್ಲ ಹಾಕ್ಬಿಟ್ಟು, ಸೊ ಆ ಥರ ಹಿಂಗೆ ಹಾಕಿ ತೀಡಬಾರ್ದು. ಜಸ್ಟ್ ಅಷ್ಟೇ ಒಂದು ಸ್ವಲ್ಪ ತೀಡಬೇಕು. ಅಂದ್ರೆ ಉಳ್ಳಾಗಡ್ಡಿ ಅದೆಲ್ಲ ಹಾಕಿರ್ತೀವಲ್ಲ ತರಕಾರಿ, ಅದು ಮತ್ತು ಹರಿತಾವ ದೋಸೆ, ನೀಟಾಗಿ ಬರಂಗಿಲ್ಲ. ಟೇಸ್ಟ್ ಮಾಡಿ ನೋಡೋಣ ಬರ್ರಿ. ಬಿಸಿ ಬಿಸಿ ದೋಸೆ. ಸೊ ಉಳ್ದಿರೋ ರಾಗಿ ಮುದ್ದೆಯಿಂದ ಈ ತರ ಇನ್ಸ್ಟೆಂಟ್ ದೋಸೆ ಮಾಡ್ಕೋಬಹುದು ನೋಡ್ರಿ, ಸಖತ್ತಾಗೈತಿ. ಬರ್ರಿ, ನಾನ ಫಸ್ಟ್ ಟೇಸ್ಟ್ ಮಾಡಕಂತೀನಿ ಈ ರೆಸಿಪಿನ. ಫಸ್ಟ್ ಟೈಮ್ ಮಾಡಿದ್ದು, ನಾನು ಫಸ್ಟ್ ಟೇಸ್ಟ್ ಮಾಡಕಂತೀನಿ. ಮನ್ಯಾಗ ಯಾರು ಇಲ್ಲ, ತಮ್ಮನೂ ಇಲ್ಲ, ಹಸ್ಬೆಂಡು ಇಲ್ಲ, ಅಥವಾ ಮಕ್ಕಳು ಇಲ್ಲ. ಸಖತ್ತಾಗೈತಿ, ಸಾಫ್ಟ್ ಆಗಿ, ಸ್ವಲ್ಪ ಸ್ಪೈಸಿನೂ ಆಗೈತಿ. ಆಕ್ಚುಲಿ ಸ್ಪೈಸಿ ಸ್ಪೈಸಿ ಆಗಿರೋದೇನಾದ್ರು ತಿನ್ಬೇಕು ಅಂತ ಅನ್ಸಕಂತಿತ್ತು. ಹ್ಮ್ ಸಖತ್ತಾಗೈತಿ ಫ್ರೆಂಡ್ಸ್, ನೀವು ಟ್ರೈ ಮಾಡ್ರಿ ಮನ್ಯಾಗ ಉಳ್ದಿರೋಂತಹ ಮುದ್ದೆಯಿಂದ. ಸೊ ಈ ತರ ಯಾರೆಲ್ಲ ಮಾಡಿರಿ ಆಲ್ರೆಡಿ ಅಂತ ಕಮೆಂಟ್ ಮಾಡಿ ಹೇಳಿ. ನಾನು ಇದು ಫಸ್ಟ್ ಟೈಮ್ ಮಾಡಿದ್ದು. ಇನ್ಮೇಲಿಂದ ನೈಟ್ ರಾಗಿ ಮುದ್ದೆ ಏನಾದ್ರು ಉಳಿದ್ರ ಸೊ ಮಾರ್ನಿಂಗ್ ಈ ಬ್ರೇಕ್ಫಾಸ್ಟ್ ಮಾಡಿಬಿಡ್ತೀನಿ. ದೋಸೆ ಮಾತ್ರ ಸಖತ್ತಾಗಿ ಬಂದಿದ್ದವು, ಟೇಸ್ಟ್ ಕೂಡ ಅಷ್ಟ ಮಸ್ತಾಗೈತಿ. ಸೊ ನೀವು ಈ ರೆಸಿಪಿನ ಟ್ರೈ ಮಾಡ್ತೀರಿ ಅಂತ ಅನ್ಕೊಂಡಿನಿ. ನೋಡ್ರಿ, ಇಷ್ಟ ಮಾಡೋದಿದೆ. ಮಕ್ಕಳನ್ನು ಬಂದಿಂದ ಸ್ಕೂಲಿಂದ ಅವ್ರಿಗೂ ಹಾಕಿಕೊಡ್ತೀನಿ. ಏನು ಮಮ್ಮಿ ಇದು ಕರ್ಕರ್ಗದ ಒಂಥರ ಏನು ಮಾಡ್ತಾರೋ ಗೊತ್ತಿಲ್ಲ. ಮತ್ತು ಹೆಲ್ದಿ ಬ್ರೇಕ್ಫಾಸ್ಟ್ ಕೂಡ, ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಸಖತ್ತಾಗೈತಿ. ಹ್ಮ್ ಮಾಮೂಲಿ ಹಂಗೆ ಉಳಿದಿರುವಂತ ರಾಗಿ ಮುದ್ದೆನ ಮಿಕ್ಸಿಗೆ ಹಾಕಿ ಮಾಡೋದಕ್ಕಿಂತ ಅದಕ್ಕೆ ಸ್ವಲ್ಪ ಉಳ್ಳಾಗಡ್ಡಿ ತರಕಾರಿ ಎಲ್ಲ ಹಾಕಿ ಮಾಡಿದ್ರೆ ಇನ್ನೂ ಟೇಸ್ಟ್ ಆಗ್ತೈತಿ. ಹಂಗಾನು ಮಾಡ್ಬೋದೇನೋ, ಆದ್ರೆ ಹಂಗ ಮಾಡಿದ್ರೆ ಟೇಸ್ಟ್ ಆಗಂಗಿಲ್ಲ ಅಂತೇಳಿ ಇನ್ನು ಉಳ್ಳಾಗಡ್ಡಿ ಮತ್ತೆ ಕ್ಯಾರೆಟ್ ಅಷ್ಟ ಇದು ಮನ್ಯಾಗ, ಒಂದ್ ಬೇರೆ ಕ್ಯಾಪ್ಸಿಕಮ್ ಅವನ್ನೆಲ್ಲ ಇದ್ರು ಹಾಕೋಬಹುದು, ಕ್ಯಾಬೇಜ್ ಅದು.
ಇಷ್ಟೊಂದು ಚಲೋ ಬರ್ತೈತಿ ಅಂತ ಹೇಳಿ ಅನ್ಕೊಂಡಿರ್ಲಿಲ್ಲ ನಾನು. ಎಲ್ಲಿ ಫೇಲ್ಯೂರ್ ಆಗುತ್ತೋ ಅಂತೇಳಿ ಅನ್ಸಕ್ಕಂತಿತ್ತು ಒಂದ್ ಕಡೆ, ಇನ್ನೊಂದ್ ಕಡೆ ಅನಿಸ್ತು ಫೇಲ್ಯೂರ್ ಏನ್ ಆಗಂಗಿಲ್ಲ, ಸೊ ಚಲೋ ಬರ್ಬೋದು ದೋಸೆ ಅಂತ ಅನಿಸ್ತು. ಸೊ ಫೈನಲಿ ಇನ್ಸ್ಟೆಂಟ್ ರಾಗಿ ಮುದ್ದೆಯಿಂದ ಮಾಡಿರೋಂತಹ ದೋಸೆ ಮಸ್ತ್ ಸಖತ್ ಟೇಸ್ಟಾಗಿ ಬಂದಿದೆ ನೋಡ್ರಿ. ಸೊ ಖಂಡಿತ ನೀವು ಒಂದ್ಸಲ ಟ್ರೈ ಮಾಡಲೇಬೇಕು. ಟ್ರೈ ಮಾಡಿ ಹೆಂಗಾಗ್ಯಾವ ಅಂತೇಳಿ ನನ್ಗೆ ಕಮೆಂಟ್ ಮಾಡಿ ಹೇಳ್ರಿ. ಸೊ ನನಗೂ ಖುಷಿ ಆಗ್ತೈತಿ ಇಂಥ ಮತ್ತ ಮತ್ತ ಹೊಸ ಹೊಸ ರೆಸಿಪಿನ ಟ್ರೈ ಮಾಡಿ ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ಓಕೆ ಫ್ರೆಂಡ್ಸ್, ಈಗ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಈಗ ವ್ಲಾಗ್ನ ಕಂಟಿನ್ಯೂ ಮಾಡಕಂತೀನಿ. ಬಟ್ಟೆ ತೊಳೆದಾಕೊಂಡೆ, ಒಂದು ಸ್ವಲ್ಪ ಬಾಂಡೆ ಇದ್ದು ಬಾಂಡೆನ ತೊಳೆದಾಕೊಂಡೆ. ಮತ್ತು ಹಸ್ಬೆಂಡ್ಗೂ ಕಾಲ್ ಮಾಡಿದ್ದೆ, ಎಷ್ಟೊತ್ತಾದ್ರೂ ಇನ್ನೂ ಬರವಲ್ರಲ್ಲ, ಎಷ್ಟೊತ್ತು ಹಾಸ್ಪಿಟ್ಲ್ಗೆ ಹೋಗಿ ಚೆಕ್ ಮಾಡಿಸ್ಕೊಂಡು ಬರಾಕ ಅಂತೇಳಿ. ಡಾಕ್ಟರ್ ಏನಂದ್ರು ಏನೋ, ರಿಪೋರ್ಟ್ ಏನು ಬಂತೋ ಏನೋ ಅಂತ ನನಗಿಲ್ಲಿ ಇಲ್ಲದೆಲ್ಲ ಯೋಚನೆ, ಟೆನ್ಷನ್ನು. ಸೊ ನಾರ್ಮಲ್ ಬಂದೈತಿ, ಇವಾಗ ಸ್ವಲ್ಪ ಸಮಾಧಾನ ಆಯಿತು. ಇಲ್ದಿ ಟೆನ್ಷನ್ ಆಗಿಬಿಟ್ಟಿತ್ತು ನಿನ್ನೆಯಿಂದ. ಅಲ್ಲೇ ಹಾಸ್ಪಿಟ್ಲ್ ಹೋಗಿ ಚೆಕಪ್ ಮಾಡಿಸ್ಕೊಂಡು ಅವ್ರನ್ನ ಕರ್ಕೊಂಬರಕ್ಕಂತೇಳಿ ಹೋಗ್ಯಾರ. ಹಸ್ಬೆಂಡ್ ಸ್ಕೂಲ್ನಾಗ ಪೇರೆಂಟ್ಸ್ ಮೀಟಿಂಗ್ ಐತಿ. ಆ್ಯಕ್ಚುಲಿ ಮೊನ್ನೆನೇ ಇತ್ತು, ಹೋಗಕ್ಕಾಗಿರ್ಲಿಲ್ಲ, ಮೊನ್ನೆ ಬ್ಯುಸಿ ಇದ್ವಿ. ಸೊ ಇವತ್ತು ಹಸ್ಬೆಂಡ್ ಹೋಗಿ ಪೇರೆಂಟ್ಸ್ ಮೀಟಿಂಗ್ ಅಟೆಂಡ್ ಮಾಡಿ ಬರಕ್ಕಂತೇಳಿ ಹೋಗ್ಯಾರ. ಏನೋ ಸ್ಪೆಷಲ್ ಡೇ ಅಂತ ಅನ್ಸನವಲ್ದು, ನಮ್ದು anniversary ಐತಿ ಅಂತೇಳಿ ಏನೋ ಈ ರೀತಿ ಫೀಲನ್ನ ಬರವಲ್ದು. ನಾರ್ಮಲ್ ಡೇ ಎಲ್ಲ ಹೆಂಗಿರುತ್ತೋ ಸೊ ಆ ರೀತಿ ಅನ್ಸಕಂತೈತಿ. ಅಂದ್ರೆ ದೇವಸ್ಥಾನಕ್ಕದು ಹೋಗ್ಬೇಕಾಗಿತ್ತು, ಇನ್ನಾದ್ರೂ ದೇವಸ್ಥಾನಕ್ಕೆ ಹೋಗಿಲ್ಲ. ಅನ್ವಿತಾನು ಮುಂಜಾನೆ ಹೇಳ್ತಿದ್ಲು, ಮಮ್ಮಿ ಇವತ್ತೇನು ಸ್ಪೆಷಲ್ ಡೇ ಅಂತ ಏನೋ ಅನ್ಸವಲ್ದು, ನಾರ್ಮಲ್ ಡೇನ ಅಂತ ಅನ್ಸಕಂತೈತಿ ಅಂತೇಳಿ ಆಕಿನೂ ಹೇಳ್ಕೊ ಅಂತ ಸ್ಕೂಲಿಗೆ ಹೋದ್ಲು ನೋಡ್ರಿ ಫ್ರೆಂಡ್ಸ್. ನೋಡೋಣ ಇವತ್ತಿನ ಡೇ ಹೆಂಗ್ ಹೋಗುತ್ತಾ ಅಂತೇಳಿ. ಪ್ರತಿ ವರ್ಷ ಇಷ್ಟೊತ್ತಿಗೆ ನಮ್ದು anniversary ಶಾಪಿಂಗ್ ಆಗಿರ್ತಿತ್ತು. ಸೊ ಈ ವರ್ಷ ಇನ್ನೂ ಏನೇನು ಆಗಿಲ್ಲ, ನೋಡೋಣ ಏನೇನು ಆಗ್ತೈತಿ ಅಂತೇಳಿ ಇವತ್ತಿನ ಡೇ. ಒಟ್ಟಿನಲ್ಲಿ ಒಂದ್ ರೀತಿ ಡಲ್ಲ ಹೋಗಕಂತೈತಿ ಅಂತ ಹೇಳ್ಬೋದು ಇವತ್ತಿನ ಡೇ.
ಚಲೋ
ಚಲೋ ಆಗ್ಯಾವ
ಹ್ಮ್ ಹ್ಮ್ ಮಸ್ತಾಗ್ಯಾವ. ಏನ ಹ್ಮ್ ಯಾವಾಗ ದೋಸೆ ಮಾಡುತ್ತ ಇದು ರಾಗಿ ತಿಂದು ದೋಸೆ ಮಾಡ್ಬಿಡು.
ಕರೆನಾ? ರಾಗಿ ಹಿಟ್ಟು ಹಾಕಿ ಮಾಡಿಲ್ಲ ಅದನ್ನ.
ಹ್ಮ್ ಮತ್ತೇನು ಮಾಡ್ತಿ? ರಾಗಿ ಮುದ್ದೆ ಅನ್ನ ಹಾಕೇನ?
ಹ್ಮ್, ರಾಗಿ ಮುದ್ದೆ ಉಳ್ದಿತ್ತಲ್ಲ ಅದನ್ನ ಹಾಕಿ ಒಂದ್ ಸ್ವಲ್ಪ ಗೋಧಿ ಹಿಟ್ಟು, ಒಂದ್ ಸ್ವಲ್ಪ ರಾಗಿ ಹಿಟ್ಟು ಕ ಸಾಲಂಗಿಲ್ಲ ಅಂತ ಸ್ವಲ್ಪ ರಾಗಿ ಹಿಟ್ಟು ಹಾಕೀನಿ, ಹಾಕಿ ಮಾಡೀನಿ.
ಹ್ಮ್ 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 ಚಲೋ ಆಗ್ಯಾವ.
ಅರವಿಂದ್
ಹ್ಮ್ ಮೆಣಸಿನ್ಕಾಯಿ ಭಾಳ ಹಾಕೇನಿ ಅದಕ್ಕೆ.
ಹ್ಞೂ ಒಂದು ಸ್ವಲ್ಪ ಸ್ಪೈಸಿ ಇರ್ಲಂತಂದು ಹಾಕೀನಿ. ಖಾರ ಖಾರ ತಿನ್ಬೇಕು ಅನ್ನಿಸ್ತಂತೇಳಿ.
ಓಕೆ ಫ್ರೆಂಡ್ಸ್, ಈ wedding anniversary vlog ನಾಳೆನೂ ಕಂಟಿನ್ಯೂ ಆಗ್ತೈತಿ. ವ್ಲಾಗ್ ಲೆಂತಿ ಆಗಿರೋ ಕಾರಣಕ್ಕೆ ನಾನು ಇಲ್ಲಿಗೆ ಎಂಡ್ ಮಾಡೋಕ್ಕಂತೀನಿ. ಸೊ ಈ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ, ನಿಮ್ಮೆಲ್ಲರಿಗೂ ಯೂಸ್ಫುಲ್ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆದಷ್ಟು ಈ ಥರ ಯೂಸ್ಫುಲ್ ಇರುವಂತಹ ವಿಡಿಯೋಗಳು, ಹೆಲ್ಪ್ಫುಲ್ ಇರುವಂತಹ ವಿಡಿಯೋಗಳನ್ನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿಕೊಂಡು ಸೊ ನನಗೂ ಒಂದು ಸ್ವಲ್ಪ ಸಪೋರ್ಟ್ ಕೊಡಿ. ಸೊ ಅವ್ರಿಗೂ ನನ್ನ ವ್ಲಾಗ್ಸ್ ಇಷ್ಟ ಆದ್ರೆ ಸಪೋರ್ಟ್ ಮಾಡ್ತಾರ ಅನ್ನೋ ಒಂದು ಹೋಪ್ ಇರ್ತೈತಿ. ಸೊ ಹಾಗಾಗಿ ನಮ್ಮಂಥ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ನು ಬೆಳೆಸಿ ಅಂತೇಳಿ ಕೇಳ್ಕೊತೀನಿ. ಓಕೆ, ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬೈ ಬಾಯ್.